ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೊಡಗು ಚಿಕ್ಕಮಗಳೂರಲ್ಲಿ ಮಳೆಯಬ್ಬರ, ಜಿಲ್ಲಾಡಳಿತದಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. varunarbhat ಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಜನರೂ ತತ್ತರ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೆ ಬಲಿ, ಎದೆನೋವು ಕಾಣಿಸಿಕೊಂಡು ಸಂಪತ್ತು ಎಂಬಾತ ಸಾವು. ನಲವತ್ಮೂರು ದಿನಗಳಲ್ಲಿ ಜಿಲ್ಲೆಯಲ್ಲೇ ಇಪ್ಪತ್ತೆಂಟು ಮಂದಿ ದುರ್ಮರಣ. ಐದು ವರ್ಷವೂ ನಾನೇ ಸಿಎಂ ಎಂದು ಅಬ್ಬರ. ಡಿಕೆಶಿ ಸಿಎಂ ಸ್ಥಾನದ ಆಸೆಗೆ ತಣ್ಣೀರು ಸುರಿದ ಸಿದ್ದು, ಕಾಂಗ್ರೆಸ್ನ ಟ್ರಬಲ್ ಶೂಟರ್ ನಡೆಯೇ ನಿಗೂಢ. ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಎಂದ ವಿಜಯೇಂದ್ರ, ವಿರೋಧಿ ಬಣಕ್ಕೆ ತಿರುಗೇಟು ಕೊಟ್ಟ ಬಿವೈ ವಿಜಯೇಂದ್ರ, ವರಿಷ್ಠರು ನನ್ನ ಕೆಲಸ ಮೆಚ್ಚಿದ್ದಾರೆ ಎಂದು ಕೌಂಟರ್. ನೌಕರರ ವೇತನ ಪರಿಷ್ಕರಣೆ ಮೀನಾಮೇಷ, ಮತ್ತೆ ಹೋರಾಟಕ್ಕೆ ಸಜ್ಜಾದ ಸಾರಿಗೆ ಸಿಬ್ಬಂದಿ, ಬಸ್ ನಿಲ್ಲಿಸಿ ಮುಷ್ಕರ ಮಾಡುವ ಸಂಬಂಧ ಇಂದು ಸಭೆ. ಮಳೆಯಬ್ಬರ, ರಾಜ್ಯದಲ್ಲಿ ಮತ್ತೆ ಮಳೆರಾಯನ ಅಬ್ಬರ ಮುಂದುವರಿತಾ ಇದೆ. ಬಹಳ ಮುಖ್ಯವಾಗಿ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ವರುಣ ಅಬ್ಬರಿಸಿ ಬೊಬ್ಬರಿತಾ ಇದ್ದಾನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ. ಧಾರಾಕಾರ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿಯ ರಸ್ತೆ ಸಂಪರ್ಕ ಕಟ್ಟಾಗಿದೆ, ಸೇತುವೆಗಳು ಕೂಡ ಕಟ್ಟಾಗಿದ್ದಾವೆ. ಜನಜೀವನ ಒಂದ್ ಕಡೆ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಯಾಕಂದ್ರೆ ಮುಂಗಾರು ಪ್ರಾರಂಭ ಆದಲಿಂದನೂ ಇವತ್ತಿನವರೆಗೂ ಕೂಡ ಚಿಕ್ಕಮಗಳೂರು ಮತ್ತೆ ದಕ್ಷಿಣ ಕನ್ನಡ, ಕೊಡಗು ಈ ಮೂರು ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆ ಮಕ್ಕಳಿಗೂ ಸಾಕಷ್ಟು ಸಮಸ್ಯೆ. ಚಿಕ್ಕಮಗಳೂರು ಜಿಲ್ಲೆ ಐದು ತಾಲೂಕುಗಳ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಈ ಭಾಗದಲ್ಲಿ ರಜೆ ಘೋಷಿಸಿದ್ದಾರೆ ಚಿಕ್ಕಮಗಳೂರು ಡಿ ಸಿ ಮೀನಾ ನಾಗರಾಜ್. ಅನಿವಾರ್ಯ, ಏನು ಮಾಡಂಗಿಲ್ಲ, ಯಾಕಂದ್ರೆ ಮಳೆ ಅಬ್ಬರಿಸ್ತಾ ಇದೆ. ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆರಾಯನ ಕಾಟಕ್ಕೆ ಜನ ಒಂದ್ ಕಡೆ ಸುಸ್ತಾಗ್ಬಿಟ್ಟಿದ್ದಾರೆ. ಇನ್ನು ಕರಾವಳಿ ಮತ್ತೆ ಮಲೆನಾಡು ಭಾಗದಲ್ಲಿ ರೈತಾಪಿ ವರ್ಗದ ಜನ ಸಾಕಷ್ಟು ಜನ ಇದ್ದಾರೆ. ಕೃಷಿ ಮಾಡೋರಿಗೂ ಸಮಸ್ಯೆ, ಯಾಕಂದ್ರೆ ಆ ಕಡೆಗೆ ಮಳೆ ಬಂದ್ರೂ ಕಷ್ಟ, ಮಳೆ ಬರದೇ ಇದ್ರೂ ಕಷ್ಟ. ಯಾಕಂದ್ರೆ ಮಳೆ ಬರಲಿಲ್ಲ ಅಂದ್ರೆ ಬೆಳೆ ಎಲ್ಲ ಒಣಗೋಗ್ಬಿಡ್ತದೆ. ಮಳೆ ಬಂದ್ರೆ ಬಂದಿರುವ ಬೆಳೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ. ಈ ರೀತಿಯಾದಂತಹ ಪರಿಸ್ಥಿತಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಇನ್ನು ಗ್ರಾಮೀಣ ಭಾಗದ ರೈತರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ಚಿಕ್ಕಮಗಳೂರಿನಲ್ಲಿ ಎಷ್ಟು ಮಳೆ ಆಗ್ತಾ ಇದೆ ಅಂತ.
ಫಾಸ್ಟಾಗಿ ಬಂದ್ರೆ ಬರ್ಬೋದಾಯ್ತು ಕಾರು.
ಯಾಕಂದ್ರೆ ಸಾಕಷ್ಟು ಇವತ್ತು ಆ ಮಳೆಯಿಂದ ನಗರ ಪ್ರದೇಶಗಳು ಒಂದು ಕಡೆ ಸಮಸ್ಯೆ ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೊಂದು ಥರ ಸಮಸ್ಯೆ.
ಫಾಸ್ಟಾಗಿ ಬರ್ಬೇಕು. ನಾನು ಗಾಡಿ ತಗೊಂಡ್ ಹೋಗೋಣ ಅಂತ ಹೊರಟೆ ಹಾಕ್ತಿಲ್ಲ, ನನ್ನ ಮನೆ ಗಾಡಿ ಹಾಕ್ತಿಲ್ಲ.
ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಜನ ಕೃಷಿ ಬೆಳೀತಾ ಇರ್ತಾರೆ. ಆ ಬೆಳೆದಿರುವಂಥ ಬೆಳೆ ಎಲ್ಲ ಈ ಥರ ಬಂದು ನೀರು ನಿಂತ್ಕೊಂಡ್ರೆ ಎಲ್ಲ ಕೊಳೆತು ಹೋಗ್ಬಿಡ್ತದೆ.
ದಾಟ್ತದ ಅದು, ಸ್ಪೀಡಾಗಿ ಬರ್ಬೇಕು ಮಾತ್ರ.
ಇನ್ನು ಮಂಗಳೂರು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಮನೆ ಗೋಡೆ ಕುಸಿತ ಆಗ್ತಾ ಇದೆ. ನೋಡಿ, ಆ ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ಚಿಕ್ಕಮಗಳೂರಿನಲ್ಲಿ ಯಾವ ರೀತಿಯಾದಂತಹ ಮಳೆ ಎಫೆಕ್ಟು ಇವತ್ತು ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಮುಂದುವರಿತಾ ಇದೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡು ತಾಲೂಕುಗಳ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ದಾಂಡೇಲಿ ಮತ್ತೆ ಜೋಯಿಡಾ ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೂ ಕೂಡ ರಜೆ ಘೋಷಣೆ ಮಾಡಿದ್ದಾರೆ. ಇನ್ನು ರಜೆ ಘೋಷಿಸಿ ಉತ್ತರ ಕನ್ನಡ ಡಿ ಸಿ ಲಕ್ಷ್ಮೀಪ್ರಿಯಾ ಈಗ ಆದೇಶವನ್ನ ಹೊರಡಿಸಿದ್ದಾರೆ. ಯಾಕಂದ್ರೆ ಕೊಡಗಿನಲ್ಲಿ ನಿರಂತರ ಮಳೆ ಬರ್ತಾ ಇದೆ, ಕೊಡಗು ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಆರೆಂಜ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಏನೋ ರಜೆ ಘೋಷಿಸಿ ಉತ್ತರ ಕನ್ನಡ ಡಿ ಸಿ ಲಕ್ಷ್ಮೀಪ್ರಿಯಾ ಈಗ ಆದೇಶವನ್ನ ಹೊರಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಎರಡು ತಾಲೂಕುಗಳು ದಾಂಡೇಲಿ ಮತ್ತೆ ಜೋಯಿಡಾ ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ ಉತ್ತರ ಕನ್ನಡ ಡಿ ಸಿ ಲಕ್ಷ್ಮೀಪ್ರಿಯಾ. ಯಾಕಂದ್ರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲೆಲ್ಲ ನಿರಂತರವಾಗಿ ಮಳೆ ಬರ್ತಾ ಇದೆ. ಮುಂಗಾರು ಈ ಬಾರಿ ಹತ್ತು ದಿನ ಮುಂಚಿತವಾಗಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ, ಎಂಟು ದಿನ ಮುಂಚಿತವಾಗಿ ಕೇರಳಕ್ಕೆ ಎಂಟ್ರಿ ಕೊಟ್ಟಿದೆ. ಹೇಳಿ ಕೇಳಿ ಉತ್ತರ ಕನ್ನಡ ಅಂದರೆ ಅದು ಸಮುದ್ರ ತೀರ ಪ್ರದೇಶನೇ. ಸಮುದ್ರ ತೀರ ಪ್ರದೇಶ ಆಗಿರೋದ್ರಿಂದ ಸಹಜವಾಗಿ ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಭಾಗದಲ್ಲಿ ಯಥೇಚ್ಛವಾಗಿ ಮಳೆ ಬರ್ತದೆ. ಮತ್ತು ಈ ಸಮುದ್ರ ಪ್ರದೇಶ ಆಗಿರೋದ್ರ ಜೊತೆಗೆ ಈ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆದರೂ ಕೂಡ ಆ ಎಫೆಕ್ಟು ನೇರವಾಗಿ ಬಿರುಗಾಳಿ ಸಮೇತ ಮಳೆ ಬರ್ತದೆ. ಆಮೇಲೆ ಈ ಸಮುದ್ರದ ಅಲೆಗಳ ಹೊಡೆತದಿಂದನೂ ಕೂಡ ಸಾಕಷ್ಟು ಹಾನಿ ಆಗ್ತಾ ಇರ್ತದೆ. ಮತ್ತು ಈ ಉತ್ತರ ಕನ್ನಡ ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಜೀವನೋಪಾಯಕ್ಕಾಗಿ ಮೀನುಗಾರಿಕೆಯನ್ನು ಅವಲಂಬಿಸಿಕೊಂಡಿರ್ತಾರೆ. ಮತ್ತು ಈ ಥರ ನಿರಂತರವಾಗಿ ಮಳೆ ಬರ್ತಾ ಇದ್ರೆ ಹೇಗೆ ಅವರು ಸಮುದ್ರಕ್ಕಿಳಿಯಕ್ಕೆ ಸಾಧ್ಯ ಆಗ್ತದೆ? ಸಾಕಷ್ಟು ಅನಾಹುತಗಳಾಗಿದ್ದಾವೆ ಈ ಹಿಂದೆ ಎಲ್ಲ. ಯಾಕಂದರೆ ನಿರಂತರವಾಗಿ ಮಳೆ ಬರ್ತಾನೇ ಇರುತ್ತೆ ತಿಂಗಳಾನ್ಗಟ್ಲೆ. ಆಮೇಲೆ ಅವ್ರು ಸಮುದ್ರಕ್ಕೆ ಇಳಿಯೋಕ್ಕಾಗೋದೇ ಇಲ್ಲ. ಅಲ್ಲಿಯ ಜಿಲ್ಲಾಡಳಿತದವರು ಎಚ್ಚರಿಕೆಯನ್ನು ಕೊಡ್ತಾ ಇರ್ತಾರೆ, ಯಾವುದೇ ಕಾರಣಕ್ಕೂ ಮೀನುಗಾರಿಕೆಗೆ ಸಮುದ್ರಕ್ಕೆ ಇಳಿಬಾರ್ದು ಅಂತ. ಪಾಪ ಅವ್ರ ಹೊಟ್ಟೆಪಾಡಿಗೋಸ್ಕರ ಅವರು ಏನೋ ಜಿಲ್ಲೆಯಲ್ಲೂ ಸಾಕಷ್ಟು ಮಳೆ ಆಗ್ತಾ ಇದೆ. ಇನ್ನು ನಮ್ಮ ರಾಜ್ಯ ಅಷ್ಟೇ ಅಂತಲ್ಲ, ನಮ್ಮ ದೇಶದಾದ್ಯಂತ ಸಾಕಷ್ಟು ಮಳೆ ಬರ್ತಾ ಇದೆ. ಹಿಮಾಚಲ ಪ್ರದೇಶದಲ್ಲಿ ಮತ್ತೆ ಈಗ ಮಳೆ ಮುಂದುವರಿತಾ ಇದೆ. ರಣಮಳೆಗೆ ಹಿಮಾಚಲ ಪ್ರದೇಶಗಳಲ್ಲಿ ಗುಡ್ಡ ಕುಸಿತ, ಪ್ರವಾಹ ಜಿಲ್ಲೆಗಳ ವೈಮಾನಿಕ ಸಮೀಕ್ಷೆಯನ್ನು ನಡೆಸಿದ್ದಾರೆ ಸಿಎಂ. ಮುಖ್ಯಮಂತ್ರಿ ಠಾಕೂರ್ ಸುಖವಿಂದರ್ ಸಿಂಗ್ ಈಗ ಸಮೀಕ್ಷೆಯನ್ನ ನಡೆಸಿದ್ದಾರೆ. ಯಾಕಂದ್ರೆ ಹಿಮಾಚಲ ಪ್ರದೇಶ ಪ್ರವಾಹ ಪೀಡಿತ ಜನರಿಗೆ ಪರಿಹಾರದ ಸಾಮಗ್ರಿಯನ್ನು ಕೂಡ ಈಗ ವಿತರಣೆ ಮಾಡಿದ್ದಾರೆ. ಮಳೆಹಾನಿ ಪ್ರದೇಶಗಳಿಗೆ ಶಾಸಕರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಹಿಮಾಚಲ ಪ್ರದೇಶದ ಶಾಸಕರು ಭೇಟಿಯನ್ನು ಕೊಟ್ಟು ಏನ್ ಪರಿಸ್ಥಿತಿ ಇದೆ ಅಲ್ಲಿ, ಜನಜೀವನ ಎಷ್ಟು ಮಟ್ಟಿಗೆ ಅಸ್ತವ್ಯಸ್ತವಾಗಿದೆ ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಎಷ್ಟು ಜನಜೀವನ ಹೆಂಗಾಗಿದೆ ಅಂದ್ರೆ ಇವತ್ತು ಗುಳೆ ಹೊರಡಬೇಕಾದಂತಹ ಪರಿಸ್ಥಿತಿ. ಹಿಮಾಚಲ ಪ್ರದೇಶ ಗುಡ್ಡಗಾಡುಗಳು ನಿರಂತರವಾಗಿ ಹಿಮದಿಂದ ಕೂಡಿರ್ತದೆ, ನಿರಂತರವಾಗಿ ಥಂಡಿ ವಾತಾವರಣ, ಮಳೆಗಾಲದಲ್ಲಂತೂ ಕೇಳೋದೇ ಬೇಡ. ಅಲ್ಲಿಯ ಜನಜೀವನರು ನೋಡಿ ಪಾಪ ಎಷ್ಟು ಕಷ್ಟ ಆಗ್ತಾ ಇದೆ ಅವರಿಗಂದ್ರೆ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ಎಷ್ಟು ನೋಡ್ಲಿಕ್ಕೆ ಸುಂದರವಾಗಿದೆಯೋ ಅಷ್ಟೇ ಡೇಂಜರ್. ಯಾವ ಸಂದರ್ಭದಲ್ಲಿ ಗುಡ್ಡ ಕುಸಿತದೋ, ಯಾವ ಸಂದರ್ಭದಲ್ಲಿ ರಸ್ತೆ ಸಂಪರ್ಕ ಕಟ್ಟಾಗ್ತದೋ, ಯಾವ ಸಂದರ್ಭದಲ್ಲಿ ಸೇತುವೆಗಳು ಮುಳುಗಡೆ ಆಗ್ತವೋ, ಯಾವ ಸಂದರ್ಭದಲ್ಲಿ ಮನೆಗಳು ನೆಲಸಮ ಆಗ್ತವೋ ಗೊತ್ತಿರಲ್ಲ. ನೋಡಿ, ಇವತ್ತು ಮನೆ ಬಿಟ್ಟು ಇವತ್ತು ಯಾವುದೋ ಬಯಲು ಪ್ರದೇಶಕ್ಕೆ ಬಂದು ಕುತ್ಕೊಳ್ಬೇಕಾದಂತಹ ಪರಿಸ್ಥಿತಿ ಅಲ್ಲಿಯ ಜನ, ಹಿಮಾಚಲ ಪ್ರದೇಶದ ಜನರು ಇವತ್ತು ಭಯ ಭಯ ಶುರುವಾಗ್ಬಿಟ್ಟೈತೆ ಅವರಿಗೆ. ಮನೆ ಯಾವತ್ತು ಕುಸಿದು ಬೀಳ್ತದೋ, ಗೋಡೆ ಯಾವಾಗ ಕುಸಿದು ಬೀಳ್ತದೋ, ಗುಡ್ಡ ಯಾವಾಗ ಕುಸಿದು ಬೀಳ್ತದೋ ಅಂತ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಮತ್ತೆ ನೋಡಿ, ಹಿಮಾಚಲ ಪ್ರದೇಶದಲ್ಲಿ ಅಲ್ಲಿಯ ರಾಜಕಾರಣಿಗಳು ಈಗ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ.
नहीं नहीं, कोई बात नहीं ना, हिम्मत रखनी आपने। ये हो जाएगा, सब हो जाएगी। चलो, जो हो नुकसान तो हुआ है, लेकिन फिर भी हो जाएगा, ये सब ठीक हो जाना है ना।
ಈ ಬಾರಿ ಮಳೆಯಿಂದ ತುಂಗಭದ್ರಾ ಡ್ಯಾಮ್ ಏನೋ ತುಂಬಿದೆ. ತುಂಗಭದ್ರಾ ಡ್ಯಾಮ್ ತುಂಬಿದ್ರು ರೈತರಿಗೆ ಮಾತ್ರ ಟೆನ್ಷನ್ ತಪ್ತಾ ಇಲ್ಲ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಇರುವಂತಹ ತುಂಗಭದ್ರಾ ಡ್ಯಾಮ್ ಕಳೆದ ವರ್ಷ ಕಿತ್ತು ಹೋಗಿದ್ದ ಡ್ಯಾಮ್ನ ಹದಿಮೂರನೇ ಕ್ರಸ್ಟ್ ಗೇಟು ಇದು. ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಡ್ಯಾಮ್ ಕಳೆದ ವರ್ಷ ಕಿತ್ತು ಹೋಗಿತ್ತು. ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್. ಹೊಸ ಗೇಟ್ ಅಳವಡಿಸದೆ ರೈತರ ನೆಮ್ಮದಿಯನ್ನು ಸರ್ಕಾರ ಕಸ್ತಿದೆ ಅಂತ ಆ ಭಾಗದ ಜನರ, ರೈತರ ಅಳಲು. ಯಾವಾಗ ಯಾವ ಗೇಟ್ ಮುರಿದು ನೀರು ಖಾಲಿ ಆಗುತ್ತೋ ಗೊತ್ತಿಲ್ಲ. ಡ್ಯಾಮ್ ನಿರ್ಮಿಸಿ ಎಪ್ಪತ್ತು ವರ್ಷ ಕಳೆದ್ರು ಗೇಟೇ ಬದಲಾಯಿಸಿಲ್ಲ. ಜಲಾಶಯದ ಹದಿಮೂರು ಹತ್ತೊಂಬತ್ತನೇ ಗೇಟ್ಗೆ ತಾತ್ಕಾಲಿಕ ಆ ಒಂದು ಏನೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ಸ್ಟಾಫ್ ಲಾಕ್ ಗೇಟನ್ನು ಫಿಕ್ಸ್ ಮಾಡಿದ್ದಾರೆ. ಆದರೆ ಡ್ಯಾಮಲ್ಲಿ ನೀರಿದ್ರೂ ಕೂಡ ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ, ಡ್ಯಾಮ್ ತುಂಬಿದ್ರೂ ಕೂಡ ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ. ಮೂರು ರಾಜ್ಯಗಳ ತಾಂತ್ರಿಕ ಸಮಿತಿ ಒಪ್ಪಿಗೆಯನ್ನು ಕೊಡಬೇಕು, ಅಂತಾರಾಜ್ಯಕ್ಕೆ ಸಂಬಂಧಿಸಿದ್ದು ಅನ್ನುವಂತಹ ಸಬೂಬನ್ನು ಸರ್ಕಾರದವರು ಕೊಡ್ತಾ ಇದ್ದಾರೆ. ಸರ್ಕಾರದ ನಡೆಯಿಂದ ಆತಂಕಕ್ಕೊಳಗಾಗಿದ್ದಾರೆ ಆ ಭಾಗದ ರೈತರು. ಹೊಸಪೇಟೆ ರೈತರು ಈಗ ಸಾಕಷ್ಟು ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಯಾಕಂದ್ರೆ ನೋಡಿ, ತುಂಗಭದ್ರಾ ಡ್ಯಾಮ್ ತುಂಬಿದ್ರು ಕೂಡ ರೈತರಿಗೆ ಒಂದು ಕಡೆ ಟೆನ್ಷನ್ನು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಡ್ಯಾಮ್ ಜಲಾಶಯದ ಹತ್ತೊಂಬತ್ತನೇ ಒಂದು ಕ್ರಸ್ಟ್ ಗೇಟ್ ಇದೆಯಲ್ಲ, ಅದನ್ನು ಗಮನಿಸ್ತಾ ಇದ್ದೀರಾ ನೀವು. ಸರ್ಕಾರದ ನಡೆಯಿಂದ ಆ ಭಾಗದ ರೈತರು ಈಗ ಕಂಗಾಲಾಗಿ ಹೋಗಿದ್ದಾರೆ. ನೋಡಿ, ನೀರಿದೆ ಡ್ಯಾಮಲ್ಲಿ, ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ, ಆಮೇಲೆ ಅದನ್ನು ರಿಪೇರಿ ಕೂಡ ಮಾಡ್ತಾ ಇಲ್ಲ ಅಂತ ಒಂದು ಕಡೆ ಪಾಪ ಆ ಭಾಗದ ರೈತರು, ಆ ಭಾಗದ ಜನರು ಎಲ್ಲರೂ ಕೂಡ ಒಂದಿಷ್ಟು ಆತಂಕಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಅಳವಡಿಸ್ತೀರಿ ನೀವು, ಹೊಸ ಗೇಟು ಅಳವಡಿಸಿಲ್ಲಲ್ಲ, ಯಾವಾಗ ಅಳವಡಿಸ್ತೀರಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಆ ಭಾಗದ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. ಯಾಕಂದರೆ ಜನಪ್ರತಿನಿಧಿಗಳು ಐದು ವರ್ಷ ಆಗಿಲ್ಲ, ಇನ್ನು ಎಲೆಕ್ಷನ್ ಬಂದಿಲ್ವಲ್ಲ, ಎಲೆಕ್ಷನ್ ಬಂದಾಗ ನಿಮ್ಮ ಹತ್ರ ಬರ್ತಾರೆ, ಅಲ್ಲಿವರೆಗೂ ನೀವು ಹಿಂಗೇ ಇರಿ ಅಂತ ಒಂದು ಕಡೆ ಅವರು ಸಬೂಬನ್ನು ಕೊಡ್ತಾರೆ. ಇನ್ನು ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ನಗರದ ಕರಿಗೌಡ ಕಾಲೋನಿಯ ಸಂಪತ್ ಎಂಬುವ ವ್ಯಕ್ತಿ ಈಗ ಸಾವನ್ನಪ್ಪಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಯಾಕೋ ಗೊತ್ತಿಲ್ಲ, ಹಾಸನದಲ್ಲಿ ಸರಣಿ ಸಾವು ಸಂಭವಿಸ್ತಾ ಇದ್ದಾವೆ. ನಗರದ ಕರಿಗೌಡ ಕಾಲೋನಿಯ ಸಂಪತ್ತು ಸಾವನ್ನಪ್ಪಿದ್ದಾರೆ. ಎದೆನೋವು ಕಾಣಿಸಿದ್ರಿಂದ ಹಿಮ್ಸ್ಗೆ ಅವ್ರನ್ನ ದಾಖಲು ಮಾಡಿದ್ರು. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲೇ ಸಂಪತ್ತು ಸಾವನ್ನಪ್ಪಿದ್ದಾರೆ. ಸರಣಿ ಸಾವುಗಳು ಸಂಭವಿಸ್ತಾ ಇದ್ದಾವೆ ಹಾಸನದಲ್ಲಿ. ಹಾಸನ ಜಿಲ್ಲೆಯಲ್ಲಿ ಸಾವಿನ ಸಂಖ್ಯೆ ಈಗ ಇಪ್ಪತ್ತೆಂಟಕ್ಕೆ ಏರಿಕೆ ಆಗಿದೆ. ಬರೀ ಹಾಸನ ಜಿಲ್ಲೆಯಲ್ಲೇ ನಲವತ್ಮೂರು ದಿನಗಳಲ್ಲಿ ಹೃದಯಾಘಾತಕ್ಕೆ ಇಪ್ಪತ್ತೆಂಟು ಜನ ಬರೀ ಹಾಸನದಲ್ಲೇ ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಈಗ ಮತ್ತೊಂದು ಬಲಿಯಾಗಿದೆ. ನಗರದ ಕರಿಗೌಡ ಕಾಲೋನಿಯ ಸಂಪತ್ತೆಂಬ ವ್ಯಕ್ತಿ ಈಗ ಸಾವನ್ನಪ್ಪಿದ್ದಾರೆ. ಅವರಿಗೆ ಎದೆನೋವು ಕಾಣಿಸ್ಕೊಂತು. ಎದೆನೋವು ಕಾಣಿಸ್ಕೊಂಡಿದ್ರಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಹಿಮ್ಸಿಗೆ ಅವ್ರನ್ನ ದಾಖಲು ಕೂಡ ಮಾಡಿದ್ರು. ಹಿಮ್ಸಿಗೆ ದಾಖಲು ಮಾಡಿದ್ರು, ಪ್ರಯೋಜನ ಆಗಲಿಲ್ಲ. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲೇ ಸಂಪತ್ತು ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆಮೇಲೆ ಸಾಕಷ್ಟು ಜನರಿಗೊಂದು ಆತಂಕ ಇತ್ತು, ಕೋವಿಡ್ ಬಂದ ಮೇಲೆ, ಕೊರೋನಾ ವ್ಯಾಕ್ಸಿನ್ ತೆಗೆದುಕೊಂಡ ಮೇಲೆ ನಮಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಾ ಅಂತ. ಡಾಕ್ಟರ್ಗಳೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಕೊರೋನಾ ವ್ಯಾಕ್ಸಿನ್ಗೂ ಈ ಹೃದಯಾಘಾತಕ್ಕೂ ಸಂಬಂಧವೇ ಇಲ್ಲ. ಅದನ್ನು ಉತ್ತಮವಾಗಿ ಗುಣ ಅದನ್ನು ಸಿದ್ಧಪಡಿಸಿದ್ರು, ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡ್ ಇರ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಿಮ್ಮ ಜೀವನ ಶೈಲಿಯೇ ಹೃದಯಾಘಾತಕ್ಕೆ ಕಾರಣ, ಇದನ್ನು ವೈದ್ಯರು ಹೇಳ್ತಾ ಇದ್ದಾರೆ.
ಐದು ವರ್ಷವೂ ನಾನೇ ಸಿ ಎಂ, ಇದು ಸಿದ್ದು ಹೇಳಿಕೆ. ಐದು ವರ್ಷ ನಾನೇ ಸಿ ಎಂ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಸಾಕಷ್ಟು ರಾಜ್ಯ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಒಂದು ಕಡೆ ಸಿ ಎಂ ರೇಸ್ನಲ್ಲಿರುವಂತಹ ಅನೇಕ ಕಾಂಗ್ರೆಸ್ ನಾಯಕರಿಗೆ ಎಲ್ಲ ಒಂದು ಕಡೆ ಒಳಗೊಳಗೆ ತಳಮಳ ಶುರುವಾಗಿದೆ. ಒಂದು ಕಡೆ ಸುರ್ಜೇವಾಲಾ ರಾಜ್ಯದಲ್ಲಿದ್ದಾರೆ, ಶಾಸಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಸಿ ಎಂ ಬಣದ ಶಕ್ತಿ ಕಂಡು ಹೈಕಮಾಂಡೇ ಒಂದು ಕಡೆ ಶಾಕು. ಸಿದ್ದರಾಮಯ್ಯ ಟಚ್ ಮಾಡದೇ ಇರಲಿಕ್ಕೆ ವರಿಷ್ಠರು ಈಗ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಐದು ವರ್ಷವೂ ನಾನೇ ಸಿ ಎಂ. ಇದು ಸಿದ್ದರಾಮಯ್ಯನವರು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಕೊಡ್ತಾರಂದ್ರೆ ಇದು ಹೈಕಮಾಂಡ್ ಒಪ್ಪಿಗೆ ಇದೆಯಾ? ಹೈಕಮಾಂಡಿಂದ ಆ ರೀತಿಯಾದಂತಹ ಒಂದು ಸಂದೇಶ ಏನಾದರೂ ರವಾನೆ ಆಗಿದೆಯಾ? ಅಥವಾ ಡಿ ಕೆ ಶಿವಕುಮಾರ್ಗೆ ಯಾವ ಸಂದೇಶ ಹೋಗಿದೆ? ಡಿ ಕೆ ಶಿವಕುಮಾರ್ ಒಂದ್ ಕಡೆ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಯಾರು ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡಬಾರ್ದು, ಈ ರೀತಿಯಾದಂತಹ ಒಂದಿಷ್ಟು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಕ್ಬಾಲ್ ಹುಸೇನ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ನಿನ್ನೆ ಮೊನ್ನೆ ಎಲ್ಲ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ರು. ಅವರಿಗೂ ಈಗ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಇನ್ನು D K she C M ಸ್ಥಾನದ ಆಸೆಗೆ ಹೈಕಮಾಂಡ್ ತಣ್ಣೀರೆರ್ಚುತ್ತಾ. ಹಾಗಾದ್ರೆ ಮೂರು ದಿನ ರಾಜ್ಯ ಪ್ರವಾಸದಲ್ಲಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕಾಂಗ್ರೆಸ್ ಶಾಸಕರ ಜೊತೆ ನಿರಂತರವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸುಮಾರು ಜನ ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೆಡೆ ಡಿ ಕೆ she ಬಣದಿಂದ ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತಾ ಇದೆ. ಡಿ ಕೆ she ಆಪ್ತರ ಹೇಳಿಕೆಗೆ ಸಿದ್ದರಾಮಯ್ಯ ಟೀಮ್ ಗರಂ ಆಗಿತ್ತು. ಸಿಎಂ ಬದಲಾವಣೆ ಆಗಬಾರದು ಅಂತ ಶಾಸಕರು ಒಂದು ಕಡೆ ಆಗ್ರಹ ಪಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅಹಿಂದ ನಾಯಕ, ಅವರಿಗೆ ದೊಡ್ಡ ಬೆಂಬಲ ಇದೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ಸಂಕಷ್ಟ. ನೋಡಿ, ಸರ್ಕಾರಕ್ಕೆ ಸಂಕಷ್ಟ ಅಂದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಅಂತ ಅರ್ಥ, ಅಥವಾ ಸರ್ಕಾರವೇ ವಿಸರ್ಜನೆ ಆಗುತ್ತೆ ಅಂತ ಅರ್ಥ. ಹೀಗಾಗಿ ಡಿ ಕೆ she silent ಆದ್ರ ನೋಡಿ, ಸರ್ಕಾರಕ್ಕೆ ಎಫೆಕ್ಟ್ ಆಗುತ್ತೆ ಅಂದ್ರೆ ಅರ್ಥ ಏನು? ನಲವತ್ತು ಜನ ಶಾಸಕರಿಗೆ ಬಂಡಾಯ ಎದ್ದಿದ್ದಾರೆ. ನಲವತ್ತು ಜನ ಶಾಸಕರು ಈಗ ಅಸಮಾಧಾನಗಳನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ನಲವತ್ತು ಜನ ಶಾಸಕರು ಈಗ ಬ್ಲಾಸ್ಟ್ ಆಗಿದ್ದಾರೆ. ಶಾಸಕರ ಬ್ಲಾಸ್ಟ್ ಈಗ ವರಿಷ್ಠರಿಗೆ ಶಾಕ್ ಆಗಿದೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. ಮೂರು ದಿನಗಳಿಂದನೂ ಶಾಸಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಶಾಸಕರ ಅಸಮಾಧಾನಕ್ಕೆ ಮುದ್ದರಿಯುವ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಶಾ ಅಲ್ಲಿ ಸುರ್ಜೇವಾಲಾ ರಾಜ್ಯದಲ್ಲಿ ಇದ್ದಾಗಲೇ ಸಾಕಷ್ಟು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ ಎಷ್ಟು ಬೇಸತ್ತು ಹೋಗಿರ್ಬೋದು ಶಾಸಕರು. ಒಂದು, ಅನುದಾನ ಸಿಗ್ತಾ ಇಲ್ಲ. ಇನ್ನೊಂದು, ಸಚಿವರು ನಮಗೆ ಗೌರವ ಕೊಡ್ತಾ ಇಲ್ಲ, ಸಚಿವರುಗಳು ನಮ್ಮ ಮನವಿಗೆ ಸ್ಪಂದನೆ ಕೊಡ್ತಾ ಇಲ್ಲ, ನಾವು ನಮಸ್ಕಾರ ಮಾಡಿದ್ರು ಅಟ್ಲೀಸ್ಟ್ ಅವರೊಂದು ರಿಟರ್ನ್ ನಮಸ್ಕಾರ ಮಾಡಲ್ಲ ಅಂದಾಗ B J P J D S ಶಾಸಕರ ಕತೆ ಏನು? ಅವ್ರಿಗೆ ಅನುದಾನ ಸಿಗ್ತದಾ? ಅವರು ಆ ಮನವಿಗೆ ಸ್ಪಂದನೆ ಕೊಡ್ತಾರ? ಹಾಗಾದ್ರೆ ಕಾಂಗ್ರೆಸ್ನ ಸಚಿವರು ಇದ್ರ ಬಗ್ಗೆನೂ ಕೂಡ ಥಿಂಕ್ ಮಾಡಲೇಬೇಕಾಗ್ತದೆ. ಹಾಗಾಗಿ ಸಿ ಎಂ ರೇಸ್ನಲ್ಲಿ ಡಿ ಕೆ ಶಿವಕುಮಾರ್ ಇರೋದಂತ ಸತ್ಯ. ಯಾಕಂದರೆ ಎರಡು ಸಾವಿರದ ಹದಿಮೂರರಲ್ಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು. ಆಗ ಸಲೀಸಾಗಿ ಸುಸೂತ್ರವಾಗಿ ಐದು ವರ್ಷ ಕಂಪ್ಲೀಟ್ ಮಾಡಿದ್ರು. ಆದರೆ ಈಗ ಯಾಕೆ ಹಂಗೆ ಬಂದಿದೆ ಮಾತುಗಳು? ಇವತ್ತು ಸಚಿವರ ಸಭೆ ಕರೆದಿದ್ದಾರೆ ಸಿ ಎಂ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕಾವೇರಿ ನಿವಾಸದಲ್ಲಿ ಮಹತ್ವದ ಸಭೆ ಇದೆ. ಐದು ವರ್ಷವೂ ನಾನೇ ಸಿ ಎಂ ಅಂತ ಒಂದ್ ಕಡೆ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಐದು ವರ್ಷವೂ ನಾನೇ ಸಿ ಎಂ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ ಅಂದಾಗ ಸಾಕಷ್ಟು ಲೆಕ್ಕಾಚಾರಗಳು ಬೇರೆ ಬೇರೆ ಆಗ್ತಾ ಇದಾವೆ ಈಗ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ನಡೆ ಏನು? ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತೇನಾದ್ರೂ ದಾಳ ಉರುಳಿಸ್ತಾರ? ಡಿ ಕೆ ಶಿವಕುಮಾರ್ ಅವರ ಹಿಡನ್ ಅಜೆಂಡಾ ಏನು ಹಾಗಾದ್ರೆ? ಯಾಕಂದ್ರೆ ಸಿ ಎಂ ರೇಸ್ನಲ್ಲಿರುವಂತಹ ಡಿ ಕೆ ಶಿವಕುಮಾರ್ ನಾವು ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಸಿದ್ದರಾಮಯ್ಯನವರಿಗೆ ಸದ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ, ಸಿ ಎಂ ಸ್ಥಾನ ಖಾಲಿ ಇಲ್ಲ ಅಂತ ಸಿ ಎಂ ರೇಸ್ನಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಪರವಾಗಿ ಅನೇಕ ಈ ಹಳೆ ಮೈಸೂರು ಭಾಗದ ಶಾಸಕರುಗಳು ಧ್ವನಿ ಎತ್ತಿದ್ದಾರೆ. ಅದರಲ್ಲಿ ಇಕ್ಬಾಲ್ ಹುಸೇನ್ ರಾಮನಗರ ಶಾಸಕ, ಇನ್ನು ಮಂಡ್ಯ ಶಾಸಕ ರವಿ ಗಣಿಗ, ಮಾಗಡಿ ಶಾಸಕ ಬಾಲಕೃಷ್ಣ, ಹೀಗೆ ಸಾಕಷ್ಟು ಜನ ಆ ಭಾಗದ ಶಾಸಕರುಗಳು ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ವರಸೆನೇ ಬದಲಾಗ್ತಾ ಇದೆ, ಏನ್ ಲೆಕ್ಕಾಚಾರಗಳು ಗೊತ್ತಾಗ್ತಾ ಇಲ್ಲ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆಗೆ ಚರ್ಚೆಗೆ ಈಗ ಬ್ರೇಕ್ ಬಿದ್ದಿದೆಯಾ? ಹಾಗಾದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರು? ವಿರೋಧಿಗಳಿಗೆ ಚೆಕ್ಮೇಟ್ ಕೊಟ್ರ ಹಾಗಾದ್ರೆ ಬಿ ವೈ ವಿಜಯೇಂದ್ರ? ಮೊನ್ನೆಯಿಂದ ಸಾಕಷ್ಟು ಗುಸುಗುಸು ಪಿಸು ಪಿಸು ನಡೀತಾ ಇತ್ತು ರಾಜ್ಯ ರಾಜಕೀಯ ವಲಯದಲ್ಲಿ. ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆಯಾಗಿ ಹೊಸಬ್ರು ರಾಜ್ಯದ ಚುಕ್ಕಾಣಿಯನ್ನು ಹಿಡಿತಾರೆ, ಯುವ ನೇತಾರ ಆಗ್ತಾರೆ ಅಂತ ಒಂದಿಷ್ಟು ಆಗ್ತಾ ಇತ್ತು. ಆದರೆ ಒಂದು ಎರಡು ಮೂರು ದಿವಸ ಸೈಲೆಂಟಲ್ಲಿದ್ದಂತಹ ಬಿ ವೈ ವಿಜಯೇಂದ್ರ ಈಗ ವಿರೋಧಿಗಳಿಗೆ ಟಾಂಗ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರೆ ನಿಮಗೆ? ಯಾಕಂದ್ರೆ ಬಿ ಜೆ ಪಿಯಲ್ಲೂ ಸಾಕಷ್ಟು ಈ ವೈಷಮ್ಯ ಇಟ್ಕೊಂಡಿದ್ದವರು ಇದ್ದಾರೆ, ಬಣದ ಬಡಿದಾಟ ನಡೀತಾ ಇದೆ, ಸಾಕಷ್ಟು ವಿರೋಧಿಗಳಿದ್ದಾರೆ. ಹಾಗಾಗಿ ಇದರಲ್ಲೂ ಕೂಡ ಬಿ ಜೆ ಪಿ ಪಕ್ಷದಲ್ಲೂ ಸಾಕಷ್ಟು ಅಸಮಾಧಾನಗಳು ಇದ್ದಿದ್ರಿಂದ ಬಿ ವೈ ವಿಜಯೇಂದ್ರನನ್ನು ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಲೇಬೇಕಂತ ಸಾಕಷ್ಟು ಜನ ಈಗ ತುದಿಗಾಲಲ್ಲೇ ನಿಂತಿದ್ದಾರೆ. ಯಾಕಂದರೆ ಮೊನ್ನೆ ದೆಹಲಿಗೆ ಹೋಗಿದ್ರು ಬಿ ವೈ ವಿಜಯೇಂದ್ರ, ಯಾವುದೇ ಕೇಂದ್ರದ ನಾಯಕರನ್ನ ಭೇಟಿಯಾಗಲಿಲ್ಲ. ಆರ್ ಅಶೋಕ್ ಕೂಡ ಹೋಗಿದ್ರು, ಅವರು ಎರಡು ದಿನ ಅಲ್ಲೇ ಇದ್ದು ಅನೇಕ ಕೇಂದ್ರದ ನಾಯಕರನ್ನು, ಅಮಿತ್ ಶಾ ಅವ್ರನ್ನು ಕೂಡ ಭೇಟಿಯಾಗಿದ್ದರು, ಜೆ ಪಿ ನಡ್ಡಾ ಅವ್ರನ್ನ ಕೂಡ ಭೇಟಿಯಾಗಿದ್ದರು, ಅದ್ರ ಜೊತೆಗೆ ವಿ ಸೋಮಣ್ಣ, ಕುಮಾರಸ್ವಾಮಿ, ಹೀಗೆ ಅನೇಕ ಕೇಂದ್ರದ ಮಂತ್ರಿಗಳನ್ನು ಕೂಡ ಭೇಟಿಯಾಗಿ ಬಂದರು. ಆದರೆ ಬಿ ವೈ ವಿಜಯೇಂದ್ರ ಯಾವುದೇ ನಾಯಕರನ್ನು ಭೇಟಿಯಾಗಿ ಬರಲಿಲ್ಲ. ಅಂದರೆ ಯಾವುದೇ ನಾಯಕರನ್ನು ಭೇಟಿಯಾಗಿ ಬಂದಿಲ್ಲ ಅಂದರೆ ನನ್ನ ಸ್ಥಾನ ಭದ್ರವಾಗಿದೆ, ನನ್ನನ್ನು ಟಚ್ ಮಾಡಲ್ಲ, ಬಿಜೆಪಿ ವರಿಷ್ಠರು ಅನ್ನುವಂತಹ ಲೆಕ್ಕಾಚಾರವಾ ಅಥವಾ ಬೇರೆ ಇನ್ನೇನಾದರೂ ಉದ್ದೇಶದಿಂದ ಹೋಗಿದ್ರ? ಅದೊಂದು ಕಡೆ ಆದರೆ ಆರ್ ಅಶೋಕ್ ದೆಹಲಿಯಿಂದ ಬಂದಾಗ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಬೋದೇನಾ, ಏನಾದರೂ ಬದಲಾವಣೆ ಆದರೂ ಆಗ್ಬೋದು, ಈ ಥರ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ರು. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದಮೇಲೆ.
ಗೋಲ್ಡನ್ ಸ್ಟಾರ್ ಆಗೋದಕ್ಕೂ ಮುನ್ನ ಗಣೇಶ್ ಲೈಫ್ ಹೇಗಿತ್ತು? ಕಾಮಿಡಿ ಟೈಮ್ ಶೋನಿಂದ ಕನ್ನಡದ ಕಂದನಾಗಿ ಬೆಳೆದಿದ್ದೇ ರೋಚಕ. ಪ್ರಣಯ ಸಖಿ ಚಿತ್ರದಿಂದ ಹೆಚ್ಚಾಯ್ತಾ ಗಣೇಶ್ ಸಂಭಾವನೆ.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಗೋಲ್ಡನ್ ಟೈಮ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ಸಾರಿಗೆ ನೌಕರರ ಬಗ್ಗೆ ಸರ್ಕಾರ ಗಮನ ಕೊಡ್ತಾ ಇಲ್ವಾ? ಹಾಗಾಗಿನೇ ಬಸ್ ನಿಲ್ಲಿಸಿ ಮುಷ್ಕರ ಮಾಡ್ತಾರ ಹಾಗಾದ್ರೆ ಸಾರಿಗೆ ನೌಕರರು? ಸಾರಿಗೆ ನೌಕರರು ಸಾಕಷ್ಟು ವರ್ಷಗಳಿಂದನೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ರು. ವೇತನ ಹೆಚ್ಚಿಸಿಲ್ಲ ಅನ್ನುವಂತಹ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಸ್ ನಿಲ್ಲಿಸಿ ಮುಷ್ಕರ ಮಾಡ್ತಾರ ಹಾಗಾದ್ರೆ ಸಾರಿಗೆ ನೌಕರರು? ಸರ್ಕಾರಕ್ಕೆ ಅನೇಕ ಡಿಮ್ಯಾಂಡ್ಗಳನ್ನ ಇಡ್ತಾ ಇದ್ದಾರೆ. B M T C, K S R T C bus ನಿಲ್ಲಿಸಿ ಮುಷ್ಕರಕ್ಕೆ ನೌಕರರು ತಯಾರಿ ಮಾಡ್ಕೊಳ್ತಾ ಇದ್ದಾರಾ? ಇವತ್ತೇ ನಿರ್ಧಾರ ಆಗುತ್ತಾ ಹಾಗಾದ್ರೆ ನೌಕರರ ಮುಷ್ಕರದ ಡೇಟ್? ಹಾಗಾದ್ರೆ ಆರು ತಿಂಗಳಿನಿಂದ ವೇತನ ಪರಿಷ್ಕರಣೆ ಬಗ್ಗೆ ಮೀನಾಮೇಷ ಎಣಿಸ್ತಾ ಇದೆ ಸಾರಿಗೆ ಇಲಾಖೆ. ಹೀಗಾಗಿ ಮತ್ತೆ ಹೋರಾಟಕ್ಕೆ ನೌಕರರು ಸಜ್ಜಾದಂತೆ ಕಾಣಿಸ್ತಾ ಇದೆ. ಮುಷ್ಕರಕ್ಕೆ ರೆಡಿಯಾಗಿದೆ ಒಂದು ಲಕ್ಷ ಹತ್ತು ಸಾವಿರ ನೌಕರರು. ಬಸ್ ನಿಲ್ಲಿಸಿ ಮುಷ್ಕರ ಮಾಡಿದ್ರೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಒಂದು ಕಡೆ ಬೆಂಗಳೂರಿನ ಜೀವನಾಡಿ ಬಿ ಎಂ ಟಿ ಸಿ, ರಾಜ್ಯದ ಉದ್ದಗಲಕ್ಕೂ K S R T C, ಹೀಗೆ ಈ ಈ ಎರಡೂ ನಿಗಮಗಳಿಗೆ ಸಂಬಂಧಪಟ್ಟಂಗೆ ಬಸ್ಗಳನ್ನು ನಿಲ್ಲಿಸಿದ್ರೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ಬಿ ಎಂ ಟಿ ಸಿ ನಂಬಿಕೊಂಡು ಲಕ್ಷ ಲಕ್ಷ ಜನ ಇವತ್ತು ಓಡಾಟ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದ ಉದ್ದಗಲಕ್ಕೂ ಕೆ ಎಸ್ ಆರ್ ಟಿ ಸಿನ ನಂಬ್ಕೊಂಡಿದ್ದಾರೆ. ಒಂದೇ ಒಂದು ದಿನ ಬಸ್ ಎಲ್ಲಾದರೂ ನಿಲ್ಲಿಸಿದ್ರೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಒಂದು ಕಡೆ ಶಕ್ತಿ ಯೋಜನೆ ಬಂದ ಮೇಲೆ ಇವತ್ತು ಸಾರಿಗೆ ಇಲಾಖೆ ಸಾಕಷ್ಟು ಲಾಸಲ್ಲಿ ನಡೀತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಜೊತೆಗೆ ನೌಕರರಿಗೂ ಸಂಬಳ ಸಿಗ್ತಾ ಇಲ್ಲ. ಕಳೆದ ವರ್ಷ ಡಿಸೆಂಬರ್ ಮೂವತ್ತೊಂದೇ ಮೂವತ್ತೊಂದನೇ ತಾರೀಕು ಮುಷ್ಕರಕ್ಕೆ ಕರೆ ನೀಡಿದ್ರು. ಅವತ್ತು ಸಂಧಾನ ಸಭೆ ನಡೆಸಿ ಬೇಡಿಕೆ ಈಡೇರಿಸುವ ಭರವಸೆ ಕೂಡ ಕೊಟ್ಟಿದ್ರು. ಆದರೆ ಇಲ್ಲಿವರೆಗೂ ನೌಕರರ ಬೇಡಿಕೆಯನ್ನು ಸರ್ಕಾರ ಈಡೇರಿಸಿಲ್ಲ. ಹೀಗಾಗಿ ಮುಂದಿನ ಹೋರಾಟದ ಬಗ್ಗೆ ಇವತ್ತು ನೌಕರರು ಸಭೆಯನ್ನು ಮಾಡ್ತಾರೆ. ಸಂಬಳ ಏರಿಕೆ ಮಾಡುವ ಬಗ್ಗೆ, ವೇತನ ಪರಿಷ್ಕರಣೆ ಮಾಡುವ ಬಗ್ಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚಳಕ್ಕೆ ಈಗಾಗಲೇ ನೌಕರರು ಪಟ್ಟು ಹಿಡಿದಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳಿಲಿಕ್ಕೆ ಸಾರಿಗೆ ನೌಕರರು ಪ್ಲಾನ್ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮುಷ್ಕರಕ್ಕೆ ಕರೆ ನೀಡಿದ್ರು ನೌಕರರು. ಆದರೆ ಅವತ್ತೇನೋ ಸಂಧಾನ ಮಾಡಿದ್ರು, ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ರು ಸಾರಿಗೆ ಇಲಾಖೆ. ಆದರೆ ಯಾವ ಪ್ರಯೋಜನ ಆಗಿಲ್ಲ. ಹಾಗಾದರೆ ರಾಮಲಿಂಗಾರೆಡ್ಡಿಯವರು ಅವ್ರ ನೇತೃತ್ವದಲ್ಲಿ ಸಭೆ ನಡೀತದ, ಆಮೇಲೆ ನೌಕರರ ಒಂದು ಮನವೊಲಿಸುವಲ್ಲಿ ಸಕ್ಸಸ್ ಆಗ್ತಾರ ರಾಮಲಿಂಗಾರೆಡ್ಡಿಯವರು? ಮತ್ತು ಅವ್ರ ಸಮಸ್ಯೆಗಳು ಏನು, ವೇತನ ಅಷ್ಟೇನಾ ಅಥವಾ ಮತ್ತೆ ಬೇರೆ ಏನಾದರೂ ಬೇಡಿಕೆಗಳಿದೆಯಾ? ಹೀಗೆ ಅನೇಕ ಸಮಸ್ಯೆಗಳಂತೂ ಖಂಡಿತವಾಗ್ಲೂ ಕೂಡ ಇದ್ದೇ ಇರ್ತದೆ. ಯಾಕಂದರೆ ಈ ಹಿಂದೆ ಎಲ್ಲ ಮುಷ್ಕರಕ್ಕೆ ಬಂದಂತಹ ಕೆಲವೊಂದಿಷ್ಟು ಡ್ರೈವರ್ಗಳನ್ನ, ಕಂಡಕ್ಟರ್ಗಳನ್ನ ಕೆಲಸದಿಂದ ವಜಾ ಮಾಡಿದರು. ಅದನ್ನೆಲ್ಲ ವಾಪಸ್ಸು ಸೇರಿಸ್ಕೋಬೇಕು ಅನ್ನುವಂತಹ ಒಂದಿಷ್ಟು ಬೇಡಿಕೆಗಳನ್ನು ಇಟ್ಟಿದ್ರು. ಆಮೇಲೆ ಸಂಬಳ ಜಾಸ್ತಿ ಮಾಡಬೇಕು, ಆಮೇಲೆ ಅವರ ರಿಟೈರ್ಮೆಂಟ್ ಆದಮೇಲೆ ಭತ್ಯೆ ಜಾಸ್ತಿ ಮಾಡಬೇಕು, ಹೀಗೆ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ರು. ಈಗ ಶೇಕಡ ಇಪ್ಪತ್ತೈದರಷ್ಟು ನಮ್ಮ ವೇತನ ಜಾಸ್ತಿ ಆಗಬೇಕು ಅಂತ ಸರ್ಕಾರದ ಮುಂದೆ ಒಂದು ಪ್ರಸ್ತಾವನೆ ಇದೆ. ಈ ಪ್ರಸ್ತಾವನೆಗೆ ಅಸ್ತು ಅನ್ನುತ್ತ ಸರ್ಕಾರ ಕಾದು ನೋಡಬೇಕಾಗಿದೆ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಸದ್ದಿಲ್ಲದೆ ಉದ್ಘಾಟಕರ ಹೆಸರು ಆಯ್ಕೆ ಪ್ರಕ್ರಿಯೆಯೂ ಕೂಡ ಈಗ ಪ್ರಾರಂಭವಾಗಿದೆ. ಮೊನ್ನೆ ಕೂಡ ಸಭೆ ಮಾಡಿದ್ರು ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ಈಗ ದಿನಗಣನೆ ಪ್ರಾರಂಭ ಆಗಿದೆ. ಇನ್ನೊಂದು ಕಡೆ ಉದ್ಘಾಟಕರ ಹೆಸರು ಆಯ್ಕೆ ಪ್ರಕ್ರಿಯೆಯೂ ಪ್ರಾರಂಭ ಆಗಿದೆ. ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಸುತ್ತೂರು ಶ್ರೀಗಳ ಹೆಸರು. ಸುತ್ತೂರು ಶ್ರೀಗಳ ಜೊತೆ ಇನ್ನು ನಾಲ್ವರ ಹೆಸರು ಈಗ ಸದ್ದು ಮಾಡ್ತಾ ಇದೆ. ಇನ್ನು ಬಾನು ಮುಷ್ತಾಕ್, ರಾಹುಲ್ ದ್ರಾವಿಡ್ ಮತ್ತೆ ಅನಿಲ್ ಕುಂಬ್ಳೆ ಕ್ರಿಕೆಟಿಗರು. ಇನ್ನು ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಹೆಸರು ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಗಣನೀಯ ಸಾಧನೆ ಮಾಡಿದ ಗಣ್ಯರಿಗೆ ಸರ್ಕಾರ ಈಗ ಆಹ್ವಾನವನ್ನು ಕೊಟ್ಟಿದೆ. ಕಲೆ, ಸಾಹಿತ್ಯ, ಧಾರ್ಮಿಕ ಸೇರಿದಂತೆ ಹಲವು ಕ್ಷೇತ್ರದ ಸಾಧಕರನ್ನ ಈಗಾಗಲೇ ಸರ್ಕಾರ ಒಂದು ಗುರುತು ಮಾಡಿದೆ. ಆ ಗುರುತು ಮಾಡಿದ ಮಾಡಿದಂತಹ ಹೆಸರುಗಳಲ್ಲಿ ಬಹಳ ಮುಖ್ಯವಾಗಿ ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಮತ್ತು ಬೂಕರ್ ಪ್ರಶಸ್ತಿ ವಿಜೇತೆ ಮುಷ್ತಾಕ್, ಇವ್ರ ಹೆಸರುಗಳು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಯಾರನ್ನ ಆಯ್ಕೆ ಮಾಡ್ಬೋದು ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಸಂದೀಪ್ ಕೊಡ್ತಾ ಹೋಗ್ತಾರೆ. ಸಂದೀಪ್, ದಸರಾಗೆ ದಿನಗಣನೆ ಪ್ರಾರಂಭ ಆಗಿದೆ. ಇನ್ನು ದಸರಾ ಉದ್ಘಾಟಕರ ಒಂದು ಹೆಸರನ್ನ ಫೈನಲ್ ಮಾಡಬೇಕು ಅಂತ ಸರ್ಕಾರ ಸಾಕಷ್ಟು ಕಸರತ್ತನ್ನ ನಡೆಸ್ತಾ ಇದೆ. ಒಂದಿಷ್ಟು ಹೆಸರುಗಳನ್ನ ಈಗ ಆಯ್ಕೆ ಮಾಡಿದಂತೆ ಕಾಣಿಸ್ತಾ ಇದೆ. ಸುತ್ತೂರು ಶ್ರೀಗಳು, ಇನ್ನು ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್, ಅದ್ರ ಜೊತೆಗೆ ಅನಿಲ್ ಕುಂಬ್ಳೆ, ಬಾನು ಮುಷ್ತಾಕ್, ಹೀಗೆ ಅನೇಕ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವ್ರನ್ನ ಈಗ ಆಯ್ಕೆ ಮಾಡಿದ್ದಾರೆ ಬಾನು ಮುಷ್ತಾಕ್ ಅವ್ರನ್ನ. ಯಾರು ಆಯ್ಕೆ ಆಗ್ಬೋದು ಅಂತ?
ಸಂದೀಪ್.
ಸಚಿನ್, ಏನು ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಗೆ ದಿನಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ high power Dasara high power committee meeting ಕೂಡ ನಡೆದಿರ್ತಕ್ಕಂಥದ್ದು. ಆ ಬಹಳ ಪ್ರಮುಖವಾಗಿ ದಸರಾ ಉದ್ಘಾಟಕರ ಬಗ್ಗೆ ಹೈಪವರ್ ಕಮಿಟಿನಲ್ಲಿ ಚರ್ಚೆ ಆಗುತ್ತೆ. ಸುಮಾರು ಐದು ಹೆಸರುಗಳನ್ನ ಈ ಒಂದು ಹೈಪವರ್ ಕಮಿಟಿ ಪ್ರಮುಖವಾಗಿ ಸಾಹಿತಿ ಬಾನು ಮುಸ್ತಾಕ್ ಇರ್ಬೋದು, ಹಾಗೆ ಭೂಮಿ ಕಲಾವಿದೆ, ಹಿರಿಯ ಕಲಾವಿದೆಯಾದಂತಹ J S P J B Jayashree ಅವರು ಇರ್ಬೋದು, ಹಾಗೂ ಕ್ರಿಕೆಟಿಗರಾದಂತಹ ಕನ್ನಡಿಗರಾದಂತಹ ರಾಹುಲ್ ದ್ರಾವಿಡ್ ಹಾಗೂ ಅನಿಲ್ ಕುಂಬ್ಳೆ ಹಾಗೂ ಏನು ಬಹಳ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂದ್ರೆ ಸುತ್ತೂರು ದೇಶಿಕೇಂದ್ರ ಶ್ರೀಗಳ ಹೆಸರು ಮುನ್ನೆಲೆಗೆ ಬಂದಿರತಕ್ಕಂತಹದ್ದು. ಬಹಳ ಪ್ರಮುಖವಾಗಿ ಈ ಬಾರಿ ಮಹಿಳೆಯರ ಕೈಯಲ್ಲಿ ದಸರಾವನ್ನ ಇನಾಗ್ರೇಷನ್ ಮಾಡಿ ಇನಾಗ್ರೇಷನ್ ಮಾಡ್ತೀವಿ ಅಂತ ಹೇಳಿ ಆ ಮಹಿಳಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಆ ಏನು ಪುಷ್ಪ ಅಮರ್ನಾಥ್ ಅವರು ಸರ್ಕಾರದ ಬಳಿ ಒಂದು ಬೇಡಿಕೆಯನ್ನ ಕೂಡ ಹೈಪವರ್ ಕಮಿಟಿ ಮೀಟಿಂಗ್ ನಲ್ಲಿ ಇಟ್ಟಿರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ಏನಾದ್ರೂ ಮಹಿಳೆಯರ ಕೈಯಿಂದ ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡಿಸೋದಾದ್ರೆ ಸಾಹಿತಿಯಾಗಿರ್ತಕ್ಕಂಥ ಬಾನು ಮುಸ್ತಾಕ್ ಆಗಿರ್ಬೋದು ಅಥವಾ ಹಿರಿಯ ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಅವರ ಇಬ್ಬರ ಹೆಸರಿನಲ್ಲಿ ಒಂದು ಹೆಸರು ಫೈನಲ್ ಆಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಈಗಾಗಲೇ ಅಂತಾರಾಷ್ಟ್ರೀಯ ಮಾನ್ಯತೆ ಕೂಡ ದಸರಾಗೆ ಇರುವಂತ ಕಾರಣಕ್ಕೆ ಆ ಏನಾದ್ರೂ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಹೆಸರನ್ನ ಮಾಡ್ಬೇಕು ಅನ್ನುವಂಥದ್ದಿದ್ರೆ ಆ ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್ ಹಾಗೂ ಅನಿಲ್ ಕುಂಬ್ಳೆ ಹೆಸರನ್ನ ತಗೊಳ್ಬಹುದು ಅನ್ನುವಂಥದ್ದು ಸದ್ಯಕ್ಕಿರ್ತಕ್ಕಂತಹ ಚರ್ಚೆ. ಪ್ರತಿ ವರ್ಷವೂ ಕೂಡ ದಸರಾ ಒಂದು ಸಂದರ್ಭದಲ್ಲಿ ದಸರಾವನ್ನ ಸುತ್ತೂರು ಶ್ರೀಗಳ ಒಂದು ಕೈಯಿಂದ ಇನಾಗ್ರೇಷನ್ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಚರ್ಚೆ ಉಂಟಾಗುತ್ತೆ ಉಂಟಾಗುತ್ತೆ. ಎಲ್ಲ ಒಂದು ಕಡೆ ಹಿಂದೆ ಸುತ್ತೂರು ಶ್ರೀಗಳು ಕೂಡ ದಸರಾ ಉದ್ ಉದ್ಘಾಟನೆಗೆ ಅವ್ರನ್ನ ಆಹ್ವಾನ ಮಾಡುವಂತ ಸಂದರ್ಭದಲ್ಲಿ ನಾನು ದಸರಾ ಉದ್ಘಾಟನೆಯನ್ನ ಮಾಡೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ತಿರಸ್ಕರಿಸಿದ್ರು. ಈ ಬಾರಿ ಏನಾದ್ರೂ ಸರ್ಕಾರ ಅವರ ಅವರನ್ನ ಮನವೊಲಿಸಿ ಅವರ ಕೈಯಿಂದಲೇ ದಸರಾವನ್ನ ಇನಾಗ್ರೇಷನ್ ಮಾಡಿಸುತ್ತಾ ಅನ್ನುವಂಥದ್ದನ್ನು ಕೂಡ ಕಾಯ್ದು ನೋಡ್ಬೇಕಾಗಿತ್ತು.
ಓಕೆ,
ಹೈಪವರ್ ಕಮಿಟಿ ಮೀಟಿಂಗ್ ನಲ್ಲಿ ಎಲ್ಲಾ ಒಂದು ಜನ ಈ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಿಎಂ ಅವರಿಗೆ ಈ ಒಂದು ಒಂದು ಸಿಎಂ ಹೆಗಲಿಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂಥ, ಅಂದ್ರೆ ಸಿಎಂ ಅವರೇ ಅಂತಿಮವಾಗಿ ದಸರಾ ಉದ್ಘಾಟಕರ ಹೆಸರನ್ನ ಫೈನಲ್ ಮಾಡುವಂತಹದ್ದು.
ಎಸ್,
ಹಿನ್ನೆಲೆಯಲ್ಲಿ ಸಿಎಂ ಅವರು ಯಾರ ಹೆಸರನ್ನ ಫೈನಲ್ ಮಾಡ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಿದೆ ಸಚಿನ್.
ಧನ್ಯವಾದ ಸಂದೀಪ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದ್ವಿಭಾಷಾ ನೀತಿ ಜಾರಿಗೆ ಒತ್ತಾಯಿಸಿ ಇವತ್ತು ಕರವೇ ಪ್ರತಿಭಟನೆಯನ್ನ ಮಾಡುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ದ್ವಿಭಾಷಾ ನೀತಿ ಜಾರಿಗೆ ಒತ್ತಾಯಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾರೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.
ಇನ್ನು ರಾಜ್ಯದಲ್ಲಿ ಹಿಂದಿ ಹೇರಿಕೆ ಮಾಡಬೇಡಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಧರಣಿಯನ್ನ ಮಾಡ್ತಾ ಇದೆ. ದ್ವಿಭಾಷಾ ನೀತಿ ಜಾರಿಗೆ ಒತ್ತಾಯಿಸಿ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟನ್ನು ಮಾಡ್ತಾರೆ. ಯಾಕಂದರೆ ಹಿಂದಿ ಹೇರಿಕೆ ವಿರುದ್ಧವಾಗಿ ಅನೇಕ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋರಾಟಗಳನ್ನ ಮಾಡಿಕೊಂಡೇ ಬಂದಿದ್ದಾರೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ದ್ವಿಭಾಷಾ ನೀತಿ ಇರಲಿ ಅಂತ ಆಗ್ರಹ, ತ್ರಿಭಾಷಾ ನೀತಿಯನ್ನು ವಿರೋಧಿಸಿದ್ದಾರೆ. ಅಂದರೆ ತ್ರಿಭಾಷಾ ನೀತಿ ಬೇಡ, ದ್ವಿಭಾಷಾ ನೀತಿ ಬೇಕು. ಇದು ಅನೇಕ ಕನ್ನಡ ಪರ ಹೋರಾಟಗಾರರ ಒಂದು ಆಗ್ರಹ. ಈ ಹಿಂದೆ ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರು, ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ರು. ಈಗ ಕರ್ನಾಟಕದಲ್ಲಿ ಕನ್ನಡವೇ ಮಾತೃಭಾಷೆ, ಕನ್ನಡವೇ ಆಡಳಿತ ಭಾಷೆ, ಕನ್ನಡಿಗನೇ ಸಾರ್ವಭೌಮ. ಆದರೆ ನಮಗೆ ತ್ರಿಭಾಷಾ ನೀತಿ ಬೇಡ, ಶಿಕ್ಷಣ ವ್ಯವಸ್ಥೆಯಲ್ಲಿ ದ್ವಿಭಾಷಾ ನೀತಿ ಇರಲಿ. ಇದು ಅನೇಕ ಕನ್ನಡ ಪರ ಹೋರಾಟಗಾರರು ಈ ಹಿಂದೆ ಕೂಡ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ, ಉಗ್ರವಾದಂತಹ ಹೋರಾಟವನ್ನು ಮಾಡಿದ್ದಾರೆ. ಆದರೆ ಸರ್ಕಾರ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಡ್ತಾ ಇದೆ. ಅದಕ್ಕೀಗ ಮತ್ತೆ ಚಾಟಿಯನ್ನು ಬೀಸಲಿಕ್ಕೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ನಾರಾಯಣಗೌಡ ಬಣದ ಕಾರ್ಯಕರ್ತರು ಉಗ್ರವಾದಂತಹ ಹೋರಾಟವನ್ನು ಮಾಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡರ ನೇತೃತ್ವದಲ್ಲೇ ಪ್ರತಿಭಟನೆ ಕೂಡ ನಡೆಯುತ್ತೆ. ಯಾಕಂದರೆ ಇವತ್ತು ಬೇರೆ ನಮ್ಮ ನೆರೆಯ ಅನೇಕ ರಾಜ್ಯಗಳಿಗೆ ನಾವು ಹೋದಾಗ ಅಲ್ಲಿ ಭಾಷಾ ಬಗ್ಗೆ ಸಾಕಷ್ಟು ಅಭಿಮಾನ ಇರ್ತದೆ. ಇನ್ನು ತಮಿಳುನಾಡಲ್ಲಿ ಒಂದೇ ಒಂದು ನಾಮಫಲಕದಲ್ಲಿ ಹಿಂದಿ ಇಲ್ಲ. ಇನ್ನು ಕೇರಳದಲ್ಲಿ ಮಲಯಾಳಂ ಬಿಟ್ಟರೆ ಬೇರೆ ಯಾವ ಭಾಷೆನೂ ಇಲ್ಲ. ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಒಂದು ಬಿಟ್ಟು ಬೇರೆ ಎಲ್ಲ ಭಾಷೆಗೂ ಪ್ರಾತಿನಿಧ್ಯ ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಒಂಥರ ಏನು ಹೇಳಬೇಕು ಅರ್ಥ ಆಗಲ್ಲ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.